ಮುಳಬಾಗಿ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ನಾಯಕರಾದಂತಹ ಪುತ್ತೂರು ಮಂಜಣ್ಣರವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಯಾದಂತಹ ಏನು ಸುಮಾರು ನನಗೆ ಎಪ್ಪತ್ ಸಾವಿರ ಜನ ಓಟ್ ಕೊಟ್ಟಿದ್ದಾರೆ ಅದಕ್ಕೆ ಋಣ ತೀರ್ಸ್ಕೋಬೇಕಂತ ಸದಾ ನಮ್ಮ ಕ್ಷೇತ್ರದಲ್ಲಿ ಸೇವೆ ಮಾಡಿಕೊಂಡು ಬರ್ತಾ ಇದಾರೆ ಅದರಲ್ಲಿ ಮುಖ್ಯವಾಗಿ ಒಳ್ಳೆ ಒಳ್ಳೆ ಯೋಜನೆಗಳ ಹಾಕೊಂಡು ನಿರಂತರವಾಗಿ ನಮ್ಮ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು ಇಪ್ಪತ್ತನೇ ತಾರೀಕು ಏನು ಇದೇ ಚೌಟ್ರಿ ಪುಲ್ಚಂದ್ ಚೌಟ್ರಿನಲ್ಲಿ ಉದ್ಯೋಗ ಮೇಳವನ್ನು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದಾರೆ ಇದರಲ್ಲಿ ಸುಮಾರು ಮೂರ್ ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ಯುವಕರು ಇವತ್ತು ಆನ್ಲೈನ್ ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಮತ್ತೆ ಅದ ಫೋನ್ಗಳ ಮುಖಾಂತರ ಒಂದ್ ಸಾವಿರ ಜನ ಮಾಡ್ಕೊಂಡಿದ್ದಾರೆ ಅದರಲ್ಲಿ ಸುಮಾರು ಅರವತ್ನಾಲ್ಕರಿಂದ ನೂರು ಕಂಪನಿಗಳು ಭಾಗವಹಿಸ್ತಾ ಇದೆ ಈ ಒಂದು ಅವಕಾಶವನ್ನ ನಮ್ಮ ತಾಲೂಕಿನಲ್ಲಿ ಏನು ನಿರುದ್ಯೋಗಿಗಳಿದ್ದಾರೆ ಅವರು ಈ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡು ಈ ಬೃಹತ್ ಉದ್ಯೋಗ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತಾ ಇದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಏನೋ ನಮ್ಮ ಯುವಕರು ಬರ್ತಾರೆ ತಾವು ದಯವಿಟ್ಟು ನೀವು ಏನು ವಿದ್ಯಾ ಅರ್ಹತೆ ಅಂದ್ರೆ ವಿದ್ಯಾಭ್ಯಾಸದ ಎಲ್ಲಾ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳು ಅದ್ರ ಜೊತೆ ರೆಸ್ಯೂಮೆಯನ್ನ ತಗೋಬರ್ಬೇಕು ಮತ್ತೆ ನಮ್ಮ ನಾಯಕರುಗಳ ಹೇಳ್ದಂಗೆ ತಾವು ಒಂದೇ ಟೈಮ್ ನಲ್ಲಿ ಬಂದ್ರೆ ತುಂಬಾ ಇದಾಗ್ತದೆ ಯಾಕಂತ ಹೇಳಿದ್ರೆ ಸುಮಾರು ಸಾವಿರ ನಾಲ್ಕು ಸಾವಿರ ಜನ ಬ ಬರ್ತಾ ಇದಾರೆ ಅದಕ್ಕಾಗಿ ಹಂತ ಹಂತದಲ್ಲಿ ತಾವು ಬಂದ್ರೆ ನಿಮ್ಗೆ ಇಲ್ಲಿ ಊಟದ ವ್ಯವಸ್ಥೆ ಮತ್ತೆ ಟಿಫನ್ ವ್ಯವಸ್ಥೆ ಎಲ್ಲಾ ರೀತಿ ನಿಮ್ಗೆ ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮತ್ತೆ ನೀವು ಈ ಏನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಇದರಲ್ಲಿ ಸುಮಾರು ಟಾಟಾ ಕಂಪ್ನಿಯಿಂದ ಎರಡ್ ಸಾವಿರ ಹೆಣ್ಮಕ್ಳಿಗೆ ಅಲ್ಲೇ ಸ್ಥಳದಲ್ಲೇ ನಾವು ಅಪಾಯಿಂಟ್ಮೆಂಟ್ ಮಾಡ್ತೀವಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅವರು ಅಣ್ಣ ಅವ್ರಿಗೆ ಕಂಪ್ನಿ ಏರ ಈವೆಂಟ್ ಮ್ಯಾನೇಜ್ಮೆಂಟ್ ಏನೇ ಇದಾರೆ ಅವ್ರು ಹೇಳ್ತಾ ಇದಾರೆ ಯಾರು ಡೇ ಗೇಟ್ಗಿಂತ ಆಚೆ ಅವರು ಸ್ವಯ ಸ್ವಯಂ ಅಂದ್ರೆ ನನ್ಗೆ ಬೇಡ ಅಂತ ಹೋಗೋರ್ಗೆ ಇಲ್ಲಿ ಅವಕಾಶ ಇಲ್ಲ ಆದ್ರೆ ಯಾರ್ಯಾರು ಬರ್ತೀರಾ ಎಲ್ರಿಗೂ ಯಾವುದೇ ಅವ್ರಿಗೆ ಅರ್ಹತೆ ಮತ್ತೆ ಅವ್ರಿಗೆ ಏನು ಸ್ಕಿಲ್ ಇದೆ ಅದ್ರ ಅನುಗುಣವಾಗಿ ಜಾಬ್ ಖಂಡಿತವಾಗಿ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದಾರೆ ಖಂಡಿತವಾಗಿ ಸಿಗ್ ಸಿಗ್ತದೆ ನೀವು ಒಂದೇ ಕಂಪ್ನಿ ಅಲ್ಲ ನಾಲ್ಕೈದು ಕಂಪನಿ ಟ್ರೈ ಮಾಡಿ ನಿಮ್ಗೆ ಯಾವ್ದೇ ಅಡ್ಜಸ್ಟ್ ಆಗ್ತದೆ ಆ ಕಂಪನಿ ನೀವು ಜಾಬ್ ತಗೊಂಡು ನಿಮ್ಮ ಏನ್ ಜೀವನ ಇದೆ ಅದ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಂತ ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ನಾಯಕರು ಶ್ರಮಿಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಈ ಏನು ಅವ್ರಿಗೆ ಅನುಕೂಲ ಆಗ್ತದೆ ಅದರಿಂದ ಅವ್ರೇನು ನಮ್ಗೆ ಒಳ್ಳೆ ಟೈಮ್ ನಲ್ಲಿ ನಮ್ಮ ನಾಯಕರಿಗೆ ನೆನ್ಸ್ಕೊಂಡು ಮುಂದಿನ ದಿನಗಳಲ್ಲಿ ಇದು ಪ್ರತಿಫಲ ನಮ್ಮ ಆದಿನ ಸಿಗ್ಲಿ ಸಂದರ್ಭದಲ್ಲಿ ಹೇಳ್ತಾ ಏ ಮುಸಲ್ಮಾನ ಮುಸಲ್ಮಾನಕ್ಕೂ ಕರ್ಣ ನೈ ಆತ ಇಸ್ಲಿಯೇ ಮುಂಜೆ ಬಿ ಜರ ಪ್ರಾಬ್ಲಮ್ ನಾವೆಲ್ಲ ಕಣ ಮಾತಾಡ ಮಾಡ್ತಾರೆ ಉರ್ದು ಸ್ವಲ್ಪ ನಮ್ಗೆ ಕಡಿಮೆ ಅದಕ್ಕೆ ಜೋ ಬಿ ಸ್ಟೂಡೆಂಟ್ಸ್ ಜೋ ಡಿಗ್ರಿ ಕರ್ಕರ ಪಾಂಚಮಿ ಕ್ಲಾಸ್ ऊपर जो डिग्री भी आई डिप्लोमा जो भी पढ़कर आए सभी को कारपेंटर हो पेंटर हो नर्स हो ड्राइवर हो हर लोगों को यहाँ हमारा आदि साहब 20 तारीख को कुल कन्वेंशन हॉल में एक उद्योग मेला कर कर है इसमें एक सौ कंपनियां पार्टिसिपेट कर रहे हैं ये कंपनियां के अब जो भी तुम्हारा पढ़कर लिखकर है और तो जो भी भी तो आप पांचवी पढ़े तो ड्यूटी पक्की इसलिए आप सभी लोग से गुजारिश है आप आपका रेज्यूमे लेकर और जो आपके मास्क कार्ड टी वगैरह है वो लेकर बीस तारीख को तो ये है, ये हमारे कुलचंद कन्वेंशन हॉल नौ घंटे से लेकर शाम के छह बजे तक ये उद्योग मेला है इसमें आप पार्टिसिपेट कर हंड्रेड परसेंट जितने भी लोग ये उद्योग मेला में पार्टिसिपेट करेंगे हर लोगों को यहाँ जॉब मिलने के वायदा कर रहे हैं हमारे आदि नारायण साहब उनको डायरेक्शन देकर आए हमारा मंजणा भी ये प्रोग्राम में शिरकत कर रहे हैं, हैं। इसीलिए हमारे जो भी पढ़ लिख कर नौजवान है जो काम काम नहीं, नहीं मिलने की वजह से बेकार है उनको एक अच्छी अपॉर्चुनिटी है आप सभी लोग इसमें हिस्सा लेकर आप आपकी ड्यूटी पक्की कर ले बोल के मैं आज गुजारिश करते हुए इसी तरह हमारा आदि साहब का मंजुनाथ साहब का मैं शुक्रिया बजा लाता हूँ